Amruthadhaare ಧಾರಾವಾಹಿಯಲ್ಲಿ ಸುಧಾ ಮತ್ತು ಸೃಜನ್ ಮದುವೆಯನ್ನ Gautham ಮಾಡಿಸಿದ್ದಾನೆ. ಇದರಿಂದ ಶಕುಂತಲಾ ಆಘಾತಗೊಂಡಿದ್ದು ಜಯದೇವ್ಗೆ ಫೋನ್ ಮಾಡಿ ತನ್ನ ದುಃಖವನ್ನ ಹಂಚಿಕೊಂಡಿದ್ದಾಳೆ. ಜಯದೇವ್ ಅದೃಷ್ಟ ಅಣ್ಣನ ಪರ ಇದೆ, ಸ್ವಲ್ಪ ಕಾದು ನೋಡೋಣ, ಆನಂತರ ಯೋಚನೆ ಮಾಡೋಣ ಎಂದು ಹೇಳ್ತಾನೆ. ಆದರೆ ಶಕುಂತಲಾ Gautham ಮತ್ತು Bhoomika ಬಳಿ ಇರುವ ಮತ್ತೊಂದು ಮಗುವಿನ ಪ್ರಾಣಕ್ಕೆ ಸಂಚಕಾರ ತರುವ ಮಾತುಗಳನ್ನಾಡಿದ್ದಾಳೆ. ಮತ್ತೊಂದು ಕಡೆ Bhoomika ಮತ್ತು ಸುಧಾ ಮಗುಗೆ ವ್ಯಾಕ್ಸಿನೇಷನ್ ಕೊಡಿಸಲು ಆಸ್ಪತ್ರೆಗೆ ಬಂದಿದ್ದು Gautham ಮತ್ತು ಆನಂದ್ಗೆ ಡಾಕ್ಟರ್ ಅವಳಿ ಜವಳಿ ಮಕ್ಕಳು ಎಂದು ಸರ್ಟಿಫಿಕೇಟ್ ನೀಡಿದ್ದಾರೆ. ಇದರಿಂದ Gautham ಆತಂಕಗೊಂಡಿದ್ದು ಭೂಮಿಕಾಗೆ ಸತ್ಯ ಹೇಳುವುದಾಗಿ ಹೇಳ್ತಾನೆ. ಆಗ ಆನಂದ್ ಇಂತಹ ಸಮಯದಲ್ಲಿ ಶಾಕಿಂಗ್ ನ್ಯೂಸ್ ಹೇಳಬಾರ್ದು ಅಂತ ಗೌತಮ್ನನ್ನ ತಡೆಯುತ್ತಾನೆ. ಆನಂದನ ಸಲಹೆಯ ಮೇರೆಗೆ ಕರ್ಣನಿಗೆ ಫೋನ್ ಮಾಡಿದ್ದು Bhoomika ಸದ್ಯ ಬಂದಿರುವ ಆಸ್ಪತ್ರೆಗೆ ಬರುವಂತೆ ಕರ್ಣ ಹೇಳಿದ್ದಾನೆ. ಹೀಗಾಗಿ ಇಬ್ಬರು ಆಸ್ಪತ್ರೆಗೆ ತೆರಳಿದ್ದಾರೆ. ಇತ್ತ ಜಯದೇವ್ ಮನೆಗೆ ಬಂದಿರುವ ಶಕುಂತಲಾ ಮಗು ಬಗ್ಗೆ ವಿಚಾರಿಸ್ತಾಳೆ. ನಾನು ಕೂಡ ಇನ್ನು ಹುಡುಕಾಟ ನಡೆಸಿದ್ದೇನೆ, ಆದರೆ ಸುಳಿವು ಸಿಕ್ತಿಲ್ಲ ಎಂದು ಜಯದೇವ್ ಹೇಳ್ತಾನೆ. ಫಾರೆಸ್ಟ್ ಆಫೀಸರ್ ಜೊತೆ ಸಂಪರ್ಕದಲ್ಲಿದ್ದೀನಿ ಎನ್ನುತ್ತಾನೆ. ಇದಕ್ಕೆ ಶಕುಂತಲಾ ಕೋಪ ಮಾಡಿಕೊಂಡಿದ್ದು ಗೌತಮ್ಗೆ ಮದುವೆಯಾಗಬಾರದು, ಮಕ್ಕಳಾಗಬಾರ್ದು ಅಂದುಕೊಂಡಿದ್ದೆ, ಆದರೆ ಆ ದೇವರು ಮದುವೆನೂ ಮಾಡಿಸಿದ, ಅವಳಿ ಜವಳಿ ಮಕ್ಕಳನ್ನೂ ನೀಡಿದ ಎಂದು ಹೇಳ್ತಾಳೆ. ಆಗ ಸಮಾಧಾನ ಮಾಡುವ ಜಯದೇವ್ ನನ್ನ ಅವಮಾನ ಮಾಡಿ ಮನೆಯಿಂದ ಹೊರಹಾಕಿದ ಸೇಡು ನಾನು ತೀರಿಸಿಕೊಂಡಿಯೇ ತೀರಿಸಿಕೊಳ್ತೇನೆ ಎಂದು ಹೇಳ್ತಾನೆ. ಆನಂತರ ಮತ್ತೊಂದು ಐಡಿಯಾವನ್ನ ಕೂಡ ಕೊಡುತ್ತಾನೆ. ಒಂದು ವೇಳೆ ಭೂಮಿಕಾಗೆ ಮೊದಲ ಮಗು ಆಗಿದ್ದು ಆನಂತರ ಕಾಣೆಯಾದ ವಿಚಾರ ಗೊತ್ತಾದ್ರೆ ಏನಾಗಬಹುದು? ಗಂಡ ಹೆಂಡತಿಯ ನಡುವೆ ದೊಡ್ಡ ಯುದ್ಧವೇ ನಡೆಯುತ್ತೆ ಅಲ್ವಾ? ರಂಪ ರಾಮಾಯಣ ಆಗಬಹುದು ಅಲ್ವಾ ಎಂದು ಶಕುಂತಲೆಗೆ ಜಯದೇವ್ ಹೇಳ್ತಾನೆ. ಇಬ್ಬರ ನಡುವೆ ಜಗಳ ಆದ್ರೆ ಸಂಸಾರ ಒಟ್ಟಿಗೆ ನಡೆಸುವುದು ಅಸಾಧ್ಯ, ನಾವ್ಯಾಕೆ ಈ ವಿಚಾರವನ್ನ ಭೂಮಿಕಾಗೆ ಗೊತ್ತಾಗುವಂತೆ ಮಾಡಬಾರ್ದು ಅಂತ ಕೇಳ್ತಾನೆ. ಜಯದೇವ್ ಮಾತುಗಳಿಗೆ ಶಕುಂತಲಾ ಹಿಂದೇಟು ಹಾಕ್ತಾಳೆ. ವಿಚಾರ ನನಗೆ ಮತ್ತು ಆನಂದ್ಗೆ ಮಾತ್ರ ಗೊತ್ತು, ಆನಂದ್ ಹೇಳಲ್ಲ, ಹೀಗಾಗಿ ವಿಚಾರ ನಾನೇ ಹೇಳಿದ್ದು ಎಂದು ನನ್ನ ತಲೆಗೆ ಸುತ್ತಿಕೊಳ್ಳುತ್ತೆ, ಇದು ಸರಿಯಾದ ಸಮಯ ಅಲ್ಲ ಎಂದು ಹೇಳುತ್ತಾಳೆ. ನಾನು ಹೇಳಿದಷ್ಟು ಮಾಡು ಎಂದು ಹೇಳುವ ಶಕುಂತಲಾ ಆ ಮನೆಯಲ್ಲಿ ನಾನು ಒಂಟಿ ಪಿಶಾಚಿಯಂತೆ ಇದ್ದೀನಿ ಎಂದು ಹೇಳುತ್ತಾಳೆ. ನನಗೋಸ್ಕರ ಆದರೂ ಆ ಮನೆಗೆ ವಾಪಸ್ ಬಾ ಎಂದು ಹೇಳುತ್ತಾಳೆ. ಇದಕ್ಕೆ ಜಯದೇವ್ ಒಪ್ಪುವುದಿಲ್ಲ. ಆದರೂ ಶಕುಂತಲಾ ಒತ್ತಾಯ ಮಾಡ್ತಾಳೆ. ಹೀಗಾಗಿ ಸರಿ ನೋಡೋಣ ಎಂದು ಜಯದೇವ್ ಹೇಳಿದ್ದು ಜಯದೇವ್ ಮಾತು ಕೇಳಿ ದಿಯಾ ಗಾಬರಿಯಾಗಿದ್ದಾಳೆ. ಮತ್ತೊಂದು ಕಡೆ ಆಸ್ಪತ್ರೆಗೆ ಬಂದಿರುವ Gautham ಮತ್ತು ಆನಂದ್ ಆಸ್ಪತ್ರೆಗೆ ಬಂದಿದ್ದು ಸರ್ಟಿಫಿಕೇಟ್ ವಿಚಾರದಲ್ಲಿ ತಲೆ ಕೆಡಿಸಿಕೊಂಡು ಕುಂತಿದ್ದಾರೆ. ಚರ್ಚೆಯನ್ನು ಮಾಡ್ತಿರ್ತಾರೆ. ಇದೇ ಸಮಯದಲ್ಲಿ ಅಲ್ಲಿ Bhoomika ಬಂದಿದ್ದು ಭೂಮಿಕಾನ ನೋಡಿ Gautham ಬೆಚ್ಚಿ ಬಿದ್ದಿದ್ದಾನೆ. ನೀವೇನು ಇಲ್ಲಿ ಎಂದು ಕೇಳಿದ ಪ್ರಶ್ನೆಗೆ ಉತ್ತರಿಸಲು ಪರದಾಡ್ತಾ ಇದ್ದಾನೆ.